ಇತ್ತೀಚೆಗೆ ಶ್ರೀಮಂತ ಉದ್ಯಮಿ Kiran Majumdar Shaw ಅವರ ಸೋದರಳಿಯನ ಮದುವೆ ಕಾರ್ಯಕ್ರಮ ಬೆಂಗಳೂರಲ್ಲಿ ಆಯೋಜನೆಯಾಗಿತ್ತು. ಶ್ರೀಮಂತ ಉದ್ಯಮಿಗಳು, ಆಪ್ತರು ಸೇರಿದ ಹಾಗೆ ಅನೇಕರು ಗಣ್ಯರು ಭಾಗಿಯಾಗಿದ್ರು. ವಿಶೇಷ ಅಂದ್ರೆ ಈ ಮದುವೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿಯ ಒಡತಿಯಾಗಿರೋ Infosys ನ ಸುಧಾಮೂರ್ತಿಯವರು Kiran Majumdar Shaw ಸೇರಿದ ಹಾಗೆ ಆಪ್ತರ ಬಳಿ ಡೋಲು ಹೊಡೆತಕ್ಕೆ ಭರ್ಜರಿ ಸ್ಟೆಪ್ ಹಾಕಿ ಗಮನ ಸೆಳೆದಿದ್ದಾರೆ. ಉದ್ಯಮಿ Kiran Majumdar Shaw ಅವರ ಸೋದರಳಿಯ Eric Mazumdar Shaw ಮದುವೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದಿತ್ತು. ಡಿಸಿಎಂ DK Shivakumar ಸೇರಿದ ಹಾಗೆ ಅನೇಕ ಗಣ್ಯರು ಕೂಡ ಮದುವೆಯಲ್ಲಿ ಭಾಗಿಯಾಗಿದ್ರು. ಈ ಮದುವೆ ಕಾರ್ಯಕ್ರಮದಲ್ಲಿ Infosys ಫೌಂಡೇಶನ್ ಅಧ್ಯಕ್ಷೆ, ರಾಜ್ಯಸಭಾ ಸಂಸದೆ ಸುಧಾಮೂರ್ತಿ ಕೂಡ ಭಾಗಿಯಾಗಿದ್ರು. ಈ ಕಾರ್ಯಕ್ರಮದಲ್ಲಿ ಪಂಜಾಬಿ ಡೋಲ್ ನಾದಕ್ಕೆ ಸುಧಾಮೂರ್ತಿ ಹಾಗೆ Kiran Majumdar Shaw ಡ್ಯಾನ್ಸ್ ಮಾಡಿದ್ದಾರೆ. ಬೆಂಗಳೂರಿನ Taj Westend ಹೋಟೆಲ್ನಲ್ಲಿ ನಡೆದ ಈ ಮದುವೆ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಸುಧಾಮೂರ್ತಿಯವರು ಡ್ಯಾನ್ಸ್ ಮಾಡಿ ಗಮನ ಸೆಳೆದಿದ್ದಾರೆ. ಸುಧಾಮೂರ್ತಿಯವರು ಮಾಡಿರೋ ಈ ಡ್ಯಾನ್ಸ್ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹಾಗೆ ಸುಧಾಮೂರ್ತಿಯವರು ಡ್ಯಾನ್ಸ್ ಮಾಡಿರೋದು ಇದೇ ಫಸ್ಟ್ ಟೈಮ್ ಏನಲ್ಲ. ಈ ಹಿಂದೆ ಕೂಡ ಶ್ರೇಯಾ ಘೋಷಾಲ್ ಹಾಡಿದ ಹಾಡಿಗೆ ಖುಷಿಯಾಗಿ ನಿಂತಲ್ಲೇ ಸ್ಟೆಪ್ ಹಾಕಿದ್ರು. ಬಾಲಿವುಡ್ನ ಗುರು ಸಿನಿಮಾದ ಬರ್ಸೋರೆ ಮೇಘ ಮೇಘ ಹಾಡನ್ನ ಶ್ರೇಯಾ ಘೋಷಾಲ್ ಹಾಡ್ ಹೇಳ್ತಾ ಇದ್ರು. ಅವ್ರು ಹಾಡ್ ಹೇಳ್ತಾ ಇದ್ದ ಹಾಗೆ ಸುಧಾಮೂರ್ತಿಯವರು ಸ್ಟೆಪ್ ಹಾಕೋದಕ್ಕೆ ಶುರು ಮಾಡಿದ್ರು. ಅವರ ಜೊತೆಯಲ್ಲಿ ಒಂದಷ್ಟು ಸ್ನೇಹಿತರು ಕೂಡ ಇದ್ರು. ಎಲ್ರೂ ಖುಷಿಯಲ್ಲಿ ಕುಣಿತಾ ಇದ್ರು. ಸುಧಾಮೂರ್ತಿಯವರು ಕೂಡ ಅಲ್ಲಿ ಭಾಗಿಯಾಗಿ ಸ್ಟೆಪ್ ಹಾಕಿ ಗಮನ ಸೆಳೆದಿದ್ರು. ಈಗ Kiran Majumdar Shaw ಅವರ ಸೋದರಳಿಯನ ಮದುವೆಯಲ್ಲೂ ಕೂಡ ಡೋಲು ಹೊಡೆತಕ್ಕೆ ಖುಷಿಯಿಂದ ಸ್ಟೆಪ್ ಹಾಕಿ ಗಮನ ಸೆಳೆದಿದ್ದಾರೆ.